ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ದೀಪಂ ಜ್ಯೋತಿ ಪರಬ್ರಹ್ಮ ಸರ್ವತೋರಂ ದೀಪೇನ ಸಾಧ್ಯತೆ ಜ್ಯೋತಿ ದೀಪಂ ದರ್ಶಯಾಮಿ. ವೀಕ್ಷಕರೇ, ಅಕ್ಟೋಬರ್ ತಿಂಗಳಲ್ಲಿ ನಿಮ್ಮ ನಿಮ್ಮ ರಾಶಿಯ ಭವಿಷ್ಯ ಹೇಗಿದೆ? ಕಾರ್ತೀಕ ಮಾಸ, ಕಾರ್ತೀಕದಲ್ಲಿ ದೀಪಕ್ಕೆ ಮಹತ್ವವನ್ನು ಕೊಡ್ತೇವೆ. ದೀಪಾವಳಿಯಿಂದ ಕಾರ್ತೀಕ ಮಾಸದವರೆಗೂ ಪ್ರತಿ ದೇವಾಲಯಗಳಲ್ಲಿ ದೀಪೋತ್ಸವ ಅಂತಕ್ಕಂಥದ್ದು ನಡೆಯುತ್ತೆ. ಇಂಥ ಒಂದು ಅಕ್ಟೋಬರ್ ಮಾಸದಲ್ಲಿ ಪ್ರತಿಯೊಬ್ಬರೂ ಕೂಡ ನಂದಾ ದೀಪವನ್ನ ದೇವಾಲಯಗಳಲ್ಲಿ ಅರ್ಪಣೆಯನ್ನ ಮಾಡಿ ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಯಾಕೆಂದ್ರೆ ಮನೆಯಲ್ಲಿ ಯಾವುದೇ ಒಂದು ದೀಪ ಅಂತಕ್ಕಂಥದ್ದು ಹಾರಬಾರದು. ಇದಕ್ಕೆ ಗ್ರಹಚಾರ ಮುಖ್ಯ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಗ್ರಹಗಳ ಬಲಾಬಲಗಳು ಅಂತಕ್ಕಂಥದ್ದು. ಚಂದ್ರಬಲಂತು ತಾರಾಬಲಂತು ದೇವ, ಸುಲಗ್ನ ಸಾವಧಾನ, ಶುಭ ಮುಹೂರ್ತ ಸಾವಧಾನ, ಲಕ್ಷ್ಮೀ ನಾರಾಯಣ ಧ್ಯಾನ ಸಾವಧಾನ. ಆ ಶ್ರೀಮನ್ನಾರಾಯಣ ನಿಮಗೆಲ್ಲರಿಗೂ ಕೂಡ ಒಳಿತನ್ನ ಮಾಡಲಿ. ದೀಪ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯಾಗಲಿ. ಇನ್ನು Meena Rashi. ಈ ಮೀನರಾಶಿಯವರಿಗೆ ಎಲ್ಲ ಎದುರಿಸ್ಬಿಟ್ಟಿದ್ದಾರೆ. ಏ ಜನ್ಮ ಶನಿ ಬಂದ ಅಷ್ಟೇ, ನಿನ್ನ ಬ್ಲೀಚಿಂಗ್ ಪೌಡರ್ ಹಾಕಿ ತೊಳಸ್ಬಿಡ್ತಾನೆ, ಆಗ ಮಾಡ್ತಾನೆ, ಈಗ ಮಾಡ್ತಾನೆ, ಎಲ್ಲವೂ ಕೂಡ ಹಾಳಾಗತ್ತೆ. ಖಂಡಿತವಾಗಿ ಇಲ್ಲ. ಎಲ್ಲ ಗ್ರಹಗಳು ಅವರವರ ಸ್ಥಾನಕ್ಕೆ ಅನುಗುಣವಾಗಿ ಫಲವನ್ನು ಕೊಡ್ತಾರೆ. ಜನ್ಮಕ್ಕೆ ಶನಿ ಬಂದಿದ್ದಾನೆ ನಿಜ. ನೀವು ಪರಮ ಬಜರಂಗಿಯ ಭಕ್ತರಾಗಿದ್ದರೆ, ಆಂಜನೇಯನ ಭಕ್ತರಾಗಿದ್ದರೆ, ಪವಮಾನನ ಭಕ್ತರಾಗಿದ್ದರೆ, ಪ್ರತಿನಿತ್ಯ ಪವಮಾನ ಸೂಕ್ತವನ್ನ ಪಾರಾಯಣ ಮಾಡಿದ್ದೇ ಆದರೆ, ಆಂಜನೇಯನ ಮಂತ್ರವನ್ನ ಪಾರಾಯಣ ಮಾಡಿದ್ದೇ ಆಗಿದ್ದರೆ, ಆಂಜನೇಯನಿಗೆ ಶನಿ ಪರಮಾತ್ಮನೇ ಮಾತನ್ನ ಕೊಟ್ಟಿದ್ದಾನೆ, ನಿನ್ನ ಭಕ್ತರಿಗೆ ನಾನು ನೀಚ ದೃಷ್ಟಿಯನ್ನು, ಜನ್ಮಕ್ಕೋದ್ರೂ ಕೂಡ ನೀಚ ದೃಷ್ಟಿಯನ್ನ ಬಿಡಲ್ಲ ಅಂತ ಹೇಳಿದಾನೆ. ಎಲ್ಲಿ? ರಾವಣನ ಅರಮನೆ, ಲಂಕಾಪಟ್ಟಣದಲ್ಲಿ ರಾವಣನ ಅರಮನೆಯಲ್ಲಿ ನಡೆದಂತ ಸಂಭಾಷಣೆ ಇದು. ದೇವರುಗಳು ಕೊಡ್ತಕ್ಕಂಥ ವಚನ, ಮನುಷ್ಯರಲ್ಲ. ನೀವು ಬಹಳಷ್ಟು ಜನ ಹೇಳ್ತೀರಾ, ಬರೀ ಸುಳ್ಳೇ ಹೇಳ್ತೀರಾ, ಅಯ್ಯೋ ಆಯ್ತು ಕೊಟ್ಬಿಡ್ತೀನಿ, ಆದ್ರೆ ಮತ್ತೆ ಫೋನ್ ಮಾಡಿದ್ರೆ ಫೋನ್ ಎತ್ತೋದೇ ಇಲ್ಲ ಅಂತ ಒಂದು ಪರಿಸ್ಥಿತಿ ಈ ಸಾರ್ವಜನಿಕರದು. ಆದ್ರೆ ದೇವತೆಗಳ ಸಂಭಾಷಣೆ, ವಚನ, ಮಾತು ಅಂತಕ್ಕಂಥದ್ದು ಒಂದು ಬಾರಿ ಮಾತನ್ನ ಹಾಡಿದರೆ ಅದಕ್ಕೆ ಸರಿ ಸಮಾನವಾಗಿ ನಡ್ಕೊಳ್ತಕ್ಕಂಥ ಸಾಧ್ಯತೆ. ಅದಕ್ಕೆ ಹೇಳುವುದು, ಮೀನರಾಶಿಯವರು ಆಂಜನೇಯನ ಭಕ್ತರಾಗಿ ಸಾಧ್ಯವಾದರೆ ಒಂದು ಆಂಜನೇಯನ ಒಂದು ವಿಗ್ರಹವನ್ನ, ಸಣ್ಣ ವಿಗ್ರಹವನ್ನ ಡಾಲರ್ ಪೆಂಡೆಂಟ್ ಸ್ವರೂಪದಲ್ಲಿ, ಕರಿದಾರದಲ್ಲಿ, ಅಥವಾ ನೀವೇನಾದರೂ ಯಾವುದಾದರೂ ಬೆಳ್ಳಿಯೋ ಚಿನ್ನನೋ ಚೈನ್ ಹಾಕೊಂಡ್ರೆ ಅದಕ್ಕೆ ಹಾಕೊಂಡು ಪ್ರತಿ ಶನಿವಾರ ಆಂಜನೇಯನ ದೇವಾಲಯಕ್ಕೆ ಹೋಗ್ತಕ್ಕಂಥ ಕೆಲಸವನ್ನ ಮಾಡಿ.
ಇಲ್ಲ ಅಂದ್ರೆ ಒಂದು ಕಡೆ ಶನಿಯ ನೀಚ ದೃಷ್ಟಿ ಅಂತಕ್ಕಂಥದ್ದು ಬಿದ್ದರೆ, ಇನ್ನೊಂದು ಕಡೆ ನಾಲ್ಕನೇ ಮನೆಯಲ್ಲಿ ಮಾನಹಾನಿ, ಗುರು ಬಲ ಇಲ್ಲ, ಗುರು ಬುಧನ ಕ್ಷೇತ್ರದಲ್ಲಿ ಸಂಚಾರ, ಒಂದು ಕಡೆ ಅವಮಾನ ಅಪಮಾನ, ಇನ್ನೊಂದು ಕಡೆ ಸಾಲದ ಬಾಧೆ, ಇನ್ನೊಂದು ಕಡೆ ಸಾಲ ಮಾಡ್ತಕ್ಕಂಥ ಸಾಧ್ಯತೆ, ಇನ್ನೊಂದು ಕಡೆ ಮೋಸ ಹೋಗ್ತಕ್ಕಂಥ ಸಾಧ್ಯತೆ, ಇನ್ನೊಂದು ಕಡೆ ಹಿತಶತ್ರುಗಳು ಮಾಡ್ತಕ್ಕಂಥ ಷಡ್ಯಂತ್ರಕ್ಕೆ ಬೀಳ್ತಕ್ಕಂಥ ಸಾಧ್ಯತೆ, ಇವೆಲ್ಲವೂ ಕೂಡ ಬರುತ್ತೆ. ಇದಕ್ಕೆಲ್ಲ ನೀವು ಕಡಿವಾಣ ಹಾಕಬೇಕು, ಧೃತಿಗೆಡಬಾರ್ದು. ಏನ್ ಮಾಡಬೇಕು? ಪ್ರತಿನಿತ್ಯ ಆಂಜನೇಯನ ದರ್ಶನವನ್ನು ಮಾಡ್ತಕ್ಕಂಥದ್ದು, ನಾಟಿ ತುಳಸಿಯನ್ನ ಹೃದಯ ಭಾಗಕ್ಕೆ ಇಡ್ತಕ್ಕಂಥ ಕೆಲಸ. ಎತ್ರ ಎತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿ ಬಾಷ್ವಾವಾರಿ ಪರಿಪೂರ್ಣ ಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಈ ಮಂತ್ರವನ್ನ ಪಾರಾಯಣವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಅದರಲ್ಲೂ ನಿಮಗೇನಾದರೂ ಶನಿ ದಶೆ, ಶನಿ ಭುಕ್ತಿ ನಡೀತಾ ಇದ್ರೆ ಬಹಳಷ್ಟು ಸಂಕಟಗಳಾಗತ್ತೆ. ಅಂಥವ್ರೇನಾದರೂ ಇದ್ರೆ ನಿಮ್ಮ ಜಾತಕ ವಿಮರ್ಶೆಯನ್ನ ಮಾಡಿ ಬಂದು ಅದಕ್ಕೆ ತಕ್ಕ ಪವಮಾನ ಹೋಮ, ತ್ರಿಕಾಲ ಶನಿ ಶಾಂತಿ ಹೋಮವನ್ನು ಆಚರಣೆಯನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ಹೇಳುತ್ತೆ ಮೀನರಾಶಿಯವರಿಗೆ. ನಿಮಗೂ ಕೂಡ ಆ ಪವಮಾನನ ಅನುಗ್ರಹ ಪ್ರಾಪ್ತಿಯಾಗಲಿ, ಸುಖ ಜೀವನ ಪ್ರಾಪ್ತಿಯಾಗಲಿ ಅಂತ ಹೇಳಿ ನಾನು ಆ ಆಂಜನೇಯನನ್ನ ಪ್ರಾರ್ಥನೆಯನ್ನು.